ಚಾತುರ್ವಣ್ಯ್ರಂ ಮಯಾ ಸೃಷ್ಟಿಯ ಗುಣಕರ್ಮ ವಿಭಾಗಶಃ ಅಂತ ಭಗವದ್ಗೀತೆ ಮಾತು. ನೋಡ್ರಿ, ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಒಬ್ಬ ಮನುಷ್ಯ ತನ್ನ ಜೀವನದ ಒಂದೇ ದಿವಸದಲ್ಲಿ ನಾಲ್ಕು ವರ್ಣಗಳಲ್ಲಿ ಬದುಕಿರ್ತಾನೆ. ವರ್ಣಗಳನ್ನು ಬಿಟ್ಟು ಬದುಕೋಕ್ಕಾಗಲ್ಲ, ಎಲ್ಲ ಕೆಲಸಗಳು ಹಂಚಿಕೊಂಡು ಮಾಡಬೇಕಾಗತ್ತೆ. ಅದನ್ನು ಹೇಳ್ತಾರೆ ವಿವೇಕಾನಂದರು. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ, ಯಾವುದೋ ದೇವರು ನಂಬ್ಕೊಂಡಿದ್ದೀರಿ, ಕೈ ಮುಗಿದು ಭಗವಂತ ಪ್ರಪಂಚಕ್ಕೆಲ್ಲ ಒಳ್ಳೆಯದಾಗಲಿ ಅಂತ ಒಳ್ಳೆಯ ಮನಸ್ಸಿಂದ ಬೇಡ್ಕೊಂಡಾಗ ನೀವು ಆ ಕ್ಷಣಕ್ಕೆ ಬ್ರಾಹ್ಮಣರಾಗಿದ್ದೀರಿ. ನಿಮ್ಮ ಸ್ನೇಹಿತ ನಿಮಗೆ ಮೋಸ ಮಾಡಿದಾಗ ಕೋಪದಿಂದ ಹೊಡೆಯೋಕ್ಕೆ ಹೋಗ್ತೀರಿ, ಜಗಳಕ್ಕೆ ಹೋಗ್ತೀರಲ್ಲ, ಆವಾಗ ನೀವು ಕ್ಷತ್ರಿಯರಾಗಿದ್ದೀರಿ. ಚೀಲ ಹಿಡ್ಕೊಂಡು ತರಕಾರಿ ತರಕ್ಕೆ ಹೋಗ್ತಿ, ಯಾಕೆ ಐವತ್ತು ರೂಪಾಯಿ ಯಾಕಪ್ಪ, ನಲವತ್ತು ರೂಪಾಯಿ ಕೊಡಲ್ವಾ ಅಂತ ಚೌಕಾಸಿ ಮಾಡುವಾಗ ನೀವು ವೈಶ್ಯರಾಗಿದ್ದೀರಿ. ಯಾವುದೋ ಕೆಲಸ ಕಚೇರಿಯಲ್ಲಿ ಹೋಗಿ ಅಟೆಂಡೆನ್ಸ್ ಹಾಕಿ ಸಹಿ ಮಾಡಿ ಕೆಲಸ ಮಾಡಿ ಬರುವಾಗ ನೀವು ಶೂದ್ರರಾಗಿದ್ದೀರಿ. ಒಬ್ಬ ವ್ಯಕ್ತಿ ಒಂದೇ ದಿವಸದಲ್ಲಿ ನಾಲ್ಕು ವರ್ಣಗಳಲ್ಲಿ ಬದುಕಿರೋಕ್ಕೆ ಸಾಧ್ಯ ಇದೆ, ಬದುಕಿರ್ತಾನೆ.